Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ವೇದಂಗೆ ಕಾಲು ಪೆಟ್ಟಾದ್ರೂ ಕೂಡ ಮನೇಲಿ ಕೆಲಸ ಮಾಡ್ಕೊತ ಓಡಾಡ್ತಾ ಇರ್ತಾಳೆ. ಆಗ ವಿಕ್ರಮ್ ನೋಡಿ, ಈ ಬೇತಾಳ ನಿಂತ್ಕೋ ಇಲ್ಲಿ, ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇದೆಯಲ್ಲ, ಸುಮ್ಮನೆ ಕುತ್ಕೋ ಬಾರ್ದಾ, ಮ ಕಾಲು ಪೆಟ್ಟಾಗಿದೆ ಅದರಲ್ಲೇ ಓಡಾಡ್ತಾ ಇದೆಯಲ್ಲ, ಮನೇಲಿ ಸುಮ್ಮನೆ ಕುತ್ಕೋಬಾರ್ದಾ, ಮೊದಲೇ ಕಾಲು ಪೆಟ್ಟಾಗಿದೆ, ಇನ್ನೂ ಓಡಾಡಿದ್ರೆ ಜಾಸ್ತಿ ನೋವಾಗುತ್ತೆ, ಕುತ್ಕೋ ಹೋಗು, ರೆಸ್ಟ್ ಮಾಡು ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಏನೋ ಆಗ್ಲಿಂದ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ ಹೇಳ್ತಾ ಇದೀಯಾ, ಮನೇಲಿ ಓಡಾಡೋದು ತಪ್ಪಾ, ಸುಮ್ಮನೆ ಇದ್ರೆ ಸರಿ, ನನ್ಗಂತೂ ಒಂದ್ ಕಡೆ ಕೂರಕ್ಕಾಗ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಿದೆ, ನಾನು ಕೆಲಸ ಮಾಡ್ಬೇಕು ಅಂತ ವೇದ ಹೇಳ್ತಾಳೆ. ಏನು ನನ್ನ ಮನೇಲಿ ಇಲ್ದೇ ಇರೋ ಸಮಯ ನೋಡಿ ಮನೆ ಪೂರ್ತಿ ಆರಾಮಾಗಿ ಓಡಾಡ್ಕೊಂಡಿರ್ಬೇಕು ಅನ್ಕೊಂಡಿದ್ಯಾ, ಇವಾಗ ನೋಡು ನಾನು ಮನೆ ಒಳಗಡೆ ಇಲ್ಲ ಅಂದ್ರು ನಿನ್ನನ್ನ ಕಾವಲು ಕಾಯ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಏ ಬಾಲ ಮುನ್ನ ಬರ್ರೋ ಇಲ್ಲಿ, ನಾನು ಮನೇಲಿಲ್ಲ ಅಂದ್ರು ಅವಳು ಯಾವ ಕೆಲಸನೂ ಮಾಡಬಾರ್ದು, ಮನೇಲಿ ಓಡಾಡ್ಲೂಬಾರ್ದು, ಆರಾಮಾಗಿ ಕೂತ್ಕೊಂಡಿರ್ಬೇಕು ಅಂತ ಅವಳಿಗೆ ಹೇಳ್ರು ಅಂತ ವಿಕ್ರಮ್ ಹೇಳ್ತಾನೆ. ನಾನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ ಅದನ್ನೇ ಮಾಡೋದು, ನಾನು ಯಾರ ಮಾತನ್ನು ಕೇಳಲ್ಲ ಅಂತ ಹೇಳ್ರೋ ಅಂತ ವೇದ ಹೇಳ್ತಾಳೆ. ನೋಡು ಕಾಲ್ ಬೇರೆ ಪೆಟ್ಟಾಗಿದೆ, ಹೊರಗಡೆ ಶತ್ರುಗಳು ಜಾಸ್ತಿ ಇದ್ದಾರೆ, ಸುಮ್ನೆ ಈ ತರ ಓಡಾಡಿದ್ರೆ ತಪ್ಪಾಗುತ್ತೆ, ಸುಮ್ನೆ ಇರೋದು ಕೇಳು ಅಂತ ಬಾಲಮುನ್ನ ಹತ್ರ ವಿಕ್ರಮ್ ಹೇಳ್ತಾನೆ. ಒಳ್ಳೇದ್ಯಾವ್ದು ಕೆಟ್ಟದ್ ಯಾವ್ದು, ನಾನು ಏನ್ ಮಾಡ್ಬೇಕು, ಯಾರ ಹತ್ರ ಮಾತಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತಿದೆ, ಏನ್ ಮಾಡ್ಬೇಕು ಅದನ್ನೇ ಮಾಡ್ತೀನಿ ಅಂತ ವೇದ ಹೇಳ್ತಾಳೆ. ಸುಮ್ನೆ ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಚೆನ್ನಾಗಿರೋ ಮಗುನ ಹಾಗೆ ಜಜ್ಜಾಕ್ಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಆಗ ವೇದ ಕೋಪ ಮಾಡ್ಕೊಂಡು, ಏನೋ ನನ್ ಮಗುನೇ ಜಜ್ಜಾಕ್ತೀಯಾ, ಎಷ್ಟು ಧೈರ್ಯ ಇರ್ಬೇಕು ನಿನಗೆ, ಇಷ್ಟೊಂದೆಲ್ಲ ಧೈರ್ಯ ಬಂದ್ಬಿಡ್ತಾ, ಎಲ್ಲಿ ನನ್ ಮಗುನ ಜಜ್ಜಾಕು ನೋಡೋಣ ಅಂತ ವೇದ ಹತ್ತತ್ರ ಹೋಗ್ತಾಳೆ. ಏ ಬಾಲಮುನ್ನ ನೋಡು, ಮೊದ್ಲೇ ಕಾಲಿಗೆ ಪೆಟ್ಟಾಗಿದೆ, ಅದಕ್ಕೋಸ್ಕರ ಸುಮ್ನೆ ಇದೀನಿ, ಬೇತಾಳನ್ನ ದೂರ ಇರೋದು ಕೇಳು, ಸುಮ್ನೆ ಇರೋ ಕೇಳು, ಇಲ್ಲ ಅಂದ್ರೆ ಇನ್ನೊಂದ್ ಕಾಲು ಪೆಟ್ಟಾಗ್ಬಿಡುತ್ತೆ ಅಂತ ವಿಕ್ರಮ್ ಹೇಳ್ದಾಗ, ಓಹೋಹೋ ಮೂಗ್ನು ಬೇರೆ ಜಜ್ಜಾಕ್ತೀನಿ, ಕಾಲ್ನ ಪೆಟ್ ಮಾಡ್ತೀನಿ ಅಂತ ಹೇಳ್ತಿದ್ಯಾ, ಅದೇನೇನ್ ಮಾಡ್ತೀಯಾ ಮಾಡು, ನಾನು ನೋಡೇ ಬಿಡ್ತೀನಿ, ಮಾಡು ನೋಡೋಣ ಅಂತ ವೇದ ಹೇಳ್ತಾಳೆ. ಹೋಗ್ಲಿ ಪಾಪ ಅಂತ ಬಿಡ್ತಾ ಇದ್ದೀನಿ, ಸುಮ್ನೆ ಇದ್ರೆ ಸರಿ, ನನಗೆ ಹೊರಗಡೆ ಅರ್ಜೆಂಟಾಗಿ ಕೆಲಸ ಇದೆ, ಹೋಗ್ಬೇಕು ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಹಾಗೆ ಈ ಕಡೆ ಶಕುಂತಲನ ಮಾರ್ಕೆಟಲ್ಲಿ ನೋಡಿ ಇವಳನ್ನ ಇವಳನ್ನ ಹೇಗಾದ್ರೂ ಮಾಡಿ ಇವಳ ಕತೆನ ಇವತ್ತು ಮುಗಿಸ್ಲೇಬೇಕು, ಇವಳಿದ್ರೆ ನಮಗೆ ತೊಂದ್ರೆ, ವಿಕ್ರಮ್ ಇವಳನ್ನ ನೋಡೋ ಅಷ್ಟರಲ್ಲಿ ಆದಷ್ಟು ಬೇಗ ಇವಳಿಗೊಂದು ಗತಿ ಕಾಣಿಸ್ಬೇಕು ಅಂತ ದಾಮೋದರ್ ಹೇಳ್ದಾಗ, ಹೌದು ಪಾಪ, ಮಗಳ ಜೊತೆ ಇಷ್ಟು ಖುಷಿಯಿಂದ ತರಕಾರಿ ಶಾಪಿಂಗ್ ಮಾಡ್ತಾ ಇದ್ದಾರೆ ನೋಡು, ಇಲ್ಲೇ ಏನಾದ್ರೂ ಮಾಡ್ಬಿಡ್ಲಪ್ಪ ಅಂತ ವೀರ ಹೇಳ್ದಾಗ, ಹೇ ವೀರ ಏನ್ ಮಾಡ್ತಿದ್ಯಾ ನೀನು, ನೋಡ್ದವ್ರು ಏನಾದ್ರೂ ವಿಕ್ರಮ್ಗೆ ಹೇಳ್ಬಿಟ್ರೆ ಮುಗೀತು ನಮ್ ಕತೆ, ಈಗ ಸುಮ್ಮನೆ ಇರು, ಇದನ್ನ ನಿಧಾನವಾಗಿ ಆರಾಮಾಗಿ ಕೆಲಸ ಮುಗಿಸ್ಬೇಕು, ವಿಷಯ ಏನಾದ್ರೂ ದೊಡ್ಡದಾದ್ರೆ ನಮಗೆ ಸಮಸ್ಯೆ, ಈ ವಿಷಯ ವಿಕ್ರಮ್ಗೆ ಗೊತ್ತೇ ಆಗ್ಬಾರ್ದು ಅಂತ ದಾಮೋದರ್ ಹೇಳ್ತಾರೆ. ಅಪ್ಪ ನೀವೇನು ಯೋಚನೆ ಮಾಡ್ಬೇಡಿ, ಈ ಕೆಲಸನ ನನಗೆ ವಹಿಸಿದ್ದೀರಾ, ನಾನು ಮಾಡೇ ಮಾಡ್ತೀನಿ, ವಿಕ್ರಮ್ಗಿಂತ ನಾನೇ ಹೆಚ್ಚು, ನಾನೇ ಚೆನ್ನಾಗಿ ಕೆಲಸ ಮಾಡ್ತೀನಿ, ನಿಮಗ್ ತೋರಿಸಿ ನಾನು ಬೇಷ್ ಅನ್ಸ್ಕೊಂತೀನಿ, ನೋಡ್ತಾ ಇರಿ ಅಂತ. ನನ್ ಕೈಲಿ ಏನೂ ಆಗಲ್ಲ, ಅವ್ನ್ ಬರೀ ಹೆಂಡ್ತಿ ಸೆರಗಿಡ್ಕೊಂಡು ತಿರ್ಗಕ್ ಮಾತ್ರ ಅಂತ ಎಲ್ಲರೂ ಫಿಕ್ಸ್ ಆಗ್ಬೇಕು, ಹಾಗ್ ಮಾಡ್ತೀನಿ, ಆದ್ಮೇಲೆ ಈ ಮಂಗಳೂರಿಗೆ ನಾನೇ ದೊಡ್ಡ ಡಾನ್ ಆಗ್ಬೇಕು, ಆ ರೀತಿ ಮಾಡ್ತೀನಿ, ನೋಡ್ತಾ ಇರಿ ಅಂತ ವೀರ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.